ಪ್ರಹ್ಲಾದ್ ಜೋಶಿ ಧರ್ಮ, ಸಮಾಜ ಮತ್ತು ಅಭಿವೃದ್ಧಿಗೆ ಬದ್ಧ ನಾಯಕ. ಚಿಕ್ಕ ಬೆಂಡಿಗೆರೆ ಗ್ರಾಮದ ನೆಲೆನಾಡಿಗೆ ರಕ್ಷಕನಾದ, ಜನಮನದ ನಂಬಿಕೆಯ ಧ್ವಜವಾಗಿರುವ ಶ್ರೀ ಬೈಲ ಬಸವೇಶ್ವರ ದೇವರು ಗ್ರಾಮಾದ್ಯಂತ ಶಾಂತಿ, ಸಮೃದ್ಧಿ ಮತ್ತು ಸಮತೋಲನವನ್ನ ಕಾಪಾಡ್ತಾ ಇರುವ ಪವಿತ್ರ ದೈವ. ಭಕ್ತರ ಮನಸ್ಸಿನಲ್ಲಿ ನೆಲೆಸಿರುವ ಈ ದೇವಾಲಯವು ನಿತ್ಯವೂ ಶರಣರ ಧ್ವನಿ, ಬಸವಣ್ಣನ ವಚನ, ದಾಸರ ಕೀರ್ತನೆಗಳಿಂದ ಪೂಜಿತವಾಗ್ತಾ ಇದೆ. ಭೂಮಿ ಪೂಜೆಯನ್ನ ನೆರವೇರಿಸಿ ಮಾತನಾಡಿದ ಭಾಜಪಾ ಯುವ ಮುಖಂಡ ಶ್ರೀ ಭರತ್ ಬೊಮ್ಮಾಯಿ ಅವರು, ಈ ಪವಿತ್ರ ಕ್ಷೇತ್ರದಲ್ಲಿ ಸಂಸ್ಕೃತಿ, ಭಕ್ತಿ ಮತ್ತು ಸತ್ಯ, ಅಹಿಂಸಾ ತತ್ವಗಳು ವಾಸವಾಗಿರುವ ಸಾಂಸ್ಕೃತಿಕ ಭವನ ನಿರ್ಮಾಣದ ಸಂಕಲ್ಪಕ್ಕೆ ಸನ್ಮಾನ್ಯ ಕೇಂದ್ರ ಸಚಿವರಾದ ಶ್ರೀ ಪ್ರಹ್ಲಾದ ಜೋಶಿಯವರು ಎಂಪಿಎಲ್ಎಡಿ ಯೋಜನೆಯಡಿ ಐದು ಲಕ್ಷ ರೂಪಾಯಿ ಅನುದಾನವನ್ನ ನೀಡಿರುವುದು ದೇವರ ಕೃಪೆಯಂತೆ ಗ್ರಾಮಸ್ಥರು ಭಾವಿಸುತ್ತಾ ಇದ್ದಾರೆ. ಈ ಕ್ಷೇತ್ರದಲ್ಲಿ ಮಾಜಿ ಮುಖ್ಯಮಂತ್ರಿಗಳಾದ ಬಸವರಾಜ ಬೊಮ್ಮಾಯಿ ಅವರು ಹಾಗೂ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಅವರು ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಜೋಡೆತ್ತಾಗಿ ಕೆಲಸ ಮಾಡ್ತಾ ಇದ್ದಾರೆ ಎಂದು ಮಾತನಾಡಿದರು. ಮಾಜಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಮಾಜಿ ಉಪಾಧ್ಯಕ್ಷ ಶ್ರೀ ಶಿವಾನಂದ ಮ್ಯಾಗೇರಿ ಮಾತನಾಡಿ, ಬಸವಣ್ಣ ಅವರ ಒಳ್ಳೆಯ ಮಾತು, ದೇವರ ಮಾತು, ಕ್ರುದ್ಧ ಪಾಪ, ದಯೆ ಧರ್ಮ ಎಂಬ ವಚನಗಳನ್ನ ಈ ಭವನ ಇನ್ನಷ್ಟು ಜೀವಂತಗೊಳಿಸಿದೆ. ಇದು ನವಶರಣ ಸಂಸ್ಕೃತಿ ಬೆಳೆಯುವ ದೀಪಸ್ತಂಭವಾಗಿ ಗ್ರಾಮಕ್ಕೆ ಹೊಸ ಶಕ್ತಿ ನೀಡಲಿದೆ. ಸನ್ಮಾನ್ಯ ಪ್ರಹ್ಲಾದ್ ಜೋಶಿಯವರ ಅಭಿವೃದ್ಧಿ, ಗ್ರಾಮೀಣ ಸಾಂಸ್ಕೃತಿಕ ಪರಂಪರೆಯ ಉಳಿವು ಮತ್ತು ಜನಕಲ್ಯಾಣ ಮಾಡುವುದು ತಮ್ಮ ಸೇವೆಯ ಧ್ಯೇಯವೆಂದು ನಂಬಿರುವ ಜನನಾಯಕರು ಅವರು ಎಂಪಿಎಲ್ಎಡಿ ನಿಧಿಯಿಂದ ಬಂದಿರುವ ಈ ಅನುದಾನ ಬಸವೇಶ್ವರನ ಸೇವೆಗೆ ನೀಡಿದ ರಾಜಕೀಯ ನೆರವು ಎಂದು ಕೃತಜ್ಞತೆಯಿಂದ ಪ್ರಶಂಸಿಸಿದ್ದಾರೆ. ಗ್ರಾಮದ ಹಿರಿಯರು, ಯುವಕರು, ಸಂಘಗಳು, ಮಹಿಳಾ ಒಕ್ಕೂಟಗಳು, ದೇವಾಲಯ ಸಮಿತಿ ಮತ್ತು ಭಕ್ತವೃಂದ ಎಲ್ಲರೂ ಈ ಅನುದಾನವನ್ನು ಗ್ರಾಮದ ಪುಣ್ಯಕರ ಕ್ಷಣವೆಂದು ಪರಿಗಣಿಸಿದ್ದಾರೆ. ಈ ಭವನ ನಿರ್ಮಾಣದಿಂದ ಚಿಕ್ಕ ಬೆಂಡಿಕೆರೆ ಗ್ರಾಮವು ಭಕ್ತಿ, ಸಂಸ್ಕೃತಿ, ಸಾಮರಸ್ಯ ಈ ಮೂರು ಮೌಲ್ಯಗಳನ್ನು ಮುಂದಿನ ಪೀಳಿಗೆಗೆ ನೀಡುವ ಕೇಂದ್ರವಾಗಲಿದೆ ಎಂದರು. ಈ ಸಂದರ್ಭದಲ್ಲಿ ಕೆಎಂಎಫ್ ನಿರ್ದೇಶಕರಾದ ತಿಪ್ಪಣ್ಣ ಸಾತಣ್ಣವರ್, ಯುವ ಮುಖಂಡ ನರಹರಿಕಟ್ಟೆ, ದೇವಸ್ಥಾನ ಕಮಿಟಿಯ ಅಧ್ಯಕ್ಷರಾದ ಬರಮಜ್ಜ ನವಲ್ಗುಂದ್, ರಮೇಶ್ ಸಾತಣ್ಣವರ್, ವಿರೂಪಾಕ್ಷಪ್ಪ ಸಾತಣ್ಣವರ್, ಬಸವರಾಜ್ ಹುಬ್ಬಳ್ಳಿ, ಗ್ರಾಮ ಪಂಚಾಯತಿ ಉಪಾಧ್ಯಕ್ಷ ಚಂಪಣ್ಣ ಮ್ಯಾಗೇರಿ, ಭೂದಾನಿಗಳಾದ ಸರಾವರಿ ಹಾಗೂ ಸವಣೂರು, ದೇವೇಂದ್ರ ಸೊರಟೂರು, ಶಿವಯೋಗಿ ಹುಲಸೋಗಿ, ರವಿ ಬಿಶೆಟ್ಟಿ, ಸಿವಾಯ್ ಕಟ್ಟಿಗೌಡರು, ಉಮೇಶ ಬೆನಕನಹಳ್ಳಿ, ಬಸಪ್ಪ ನಾಗನೂರ್, ಶಂಕರ್ ಮುಂದಿನಮನಿ ಹಾಗೂ ಗ್ರಾಮದ ಗುರು ಹಿರಿಯರು ಉಪಸ್ಥಿತರಿದ್ದರು. Bureau report Mallikarjun Hadapada, Prajapower T V, Shiggaon.